ಧನ್ಯವಾದಗಳು. ಮತ್ತೊಂದು ಜನಪದ ಗೀತೆ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಜ್ಯೋತಿ ಸೇವಾ ಸಂಸ್ಥೆಯವರು.
ಅಗತ್ಯ ಆ, ಗಲಾಟೆ ಬೇಡ. ವೇದಿ ಗಣ್ಯ ವ್ಯಕ್ತಿಗಳು ವೇದಿಕೆಗೆ ಆಗಮಿಸಿ ನಂತರ ಕಾರ್ಯಕ್ರಮ ಮುಗಿಯುವವರೆಗೂ ತಾವೆಲ್ಲರೂ ಇಲ್ಲೇ ಇರಬೇಕಾಗಿ ವಿನಂತಿ. ಇದೀಗ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಹಾಗೂ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆಗಮಿಸಿದ್ದಾರೆ. ಈ ಸ್ಟಾಲ್ಗಳನ್ನ ವೀಕ್ಷಣೆ ಮಾಡೋದಕ್ಕೆ ಮುಖ್ಯಮಂತ್ರಿಗಳು ಹಾಗೂ ಸಚಿವರು ತೆರಳಿದ್ದಾರೆ. ಮುಖ್ಯಮಂತ್ರಿಗಳು ಒಳಾಂಗಣ ಕ್ರೀಡಾಂಗಣದ ಹೊರಗೆ ಇರತಕ್ಕಂಥ ಮಳಿಗೆಗಳಿಗೆ ಹಾಗೂ ಸಂಬಂಧಪಟ್ಟಿರುವಂತಹ ಇಲಾಖಾ ಅಧಿಕಾರಿಗಳಿಗೆ ಹಾಗೂ ಅಲ್ಲಿ ನಡೆದಿರತಕ್ಕಂಥ ವಿಕಲಚೇತನ ಬಂಧುಗಳಿಗೆ ಗೌರವವನ್ನ ಸೂಚಿಸಿ ಅವರಿಗೆ ಶುಭಾಶಯಗಳನ್ನು ಕೋರಿ ಇಲ್ಲಿಗೆ ಆಗಮಿಸ್ತಾ ಇದ್ದಾರೆ. ದೀಪು ಅವರ ಮಾನಿಟರ್ನಲ್ಲಿ ಅರ್ಧಂಬರ್ಧ ಬರ್ತಾ ಇದೆ. ಇಲ್ಲಿ ವೇದಿಕೆ ಮೇಲಿರೋ ಮಾತಾಡ್ತಾ ಇರೋರು ಎಲ್ ಇ ಡಿ ಕರೆಕ್ಟ್ ಆಗಿ ಬರ್ತಾ ಇದೆ. ಸೊ ಪ್ಲೀಸ್ ಮ್ಯಾಚ್ it. ಆಗಮಿಸಿದ್ದಾರೆ. ಅವರು ಬರುತ್ತಿರುವಂತಹ ಹಾದಿಯಲ್ಲಿ ವೇದಿಕೆಯ ಎಡಭಾಗದಲ್ಲಿ psychiatric rehabilitation services P R S ಅವರ ಬಲಭಾಗದಲ್ಲಿ ವೀಕ್ಷಣೆಯನ್ನು ಮಾಡಿ ನಂತರ ವೇದಿಕೆಗೆ ಬರಲಿದ್ದಾರೆ. ಬಂಧುಗಳೇ ಗಮನಿಸಿ, ಇದು psychiatric rehabilitation services P R S ಅವರ ಕೊಡುಗೆ. ಅಲ್ಲಿ ಇರ್ತಕ್ಕಂಥ ಮಾನಸಿಕ ಆರೋಗ್ಯ, ಮೆಂಟಲ್ ಹೆಲ್ತ್ ಅಂಡ್ ನ್ಯೂರಲಾಜಿಕಲ್. ನಿಮಗೆಲ್ಲ ಗೊತ್ತಿರೋ ಹಾಗೆ ಘೋಷವಾಕ್ಯ ಸಮಗ್ರ ವಿಶ್ವಸಂಸ್ಥೆಯ ಘೋಷವಾಕ್ಯ ಸಮಗ್ರ ಮತ್ತು ಸುಸ್ಥಿರ ಭವಿಷ್ಯಕ್ಕಾಗಿ ವಿಕಲಚೇತನ ವ್ಯಕ್ತಿಗಳಲ್ಲಿ ನಾಯಕತ್ವದ ಉತ್ತೇಜನ. ಇದರ ಹಿನ್ನೆಲೆಯಲ್ಲಿ ತಮಗೆಲ್ಲರಿಗೂ ಮಹಿಳೆಯರ ಮತ್ತು ಮಕ್ಕಳ ಅಭಿವೃದ್ಧಿ ಹಾಗೂ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ನಿರ್ದೇಶನಾಲಯ ಬೆಂಗಳೂರು ಇವರ ಪರವಾಗಿ ನಾನು ಶಂಕರ್ ಪ್ರಕಾಶ್ ವಿಶ್ವ ವಿಕಲಚೇತನರ ದಿನಾಚರಣೆ ಎರಡು ಸಾವಿರದ ಇಪ್ಪತ್ನಾಲ್ಕು ಆರೈಕೆದಾರರ ಮಾಸಿಕ ಭತ್ಯೆ ಯೋಜನೆಗೆ ಚಾಲನೆ ಹಾಗೂ ವಿಶ್ವ ಆರೈಕೆದಾರರ ದಿನಾಚರಣೆ ಎರಡು ಸಾವಿರದ ಇಪ್ಪತ್ನಾಲ್ಕು ಈ ವಿಶೇಷ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಬಂಧುಗಳೇ, ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಕಾರ್ಯಕ್ರಮದ ಆರಂಭದಲ್ಲಿ ಇದುವರೆಗೂ ಅದ್ಭುತ ಗಾಯನದ ಮೂಲಕ ನಮ್ಮೆಲ್ಲರ ಮನವನ್ನು ಗೆದ್ದಿರುವಂತಹ ಜ್ಯೋತಿ ಸೇವಾ ಟ್ರಸ್ಟ್ ವಿಶೇಷ ಶಾಲೆಯ ಅಂಧ ಮಕ್ಕಳಿಂದ ನಾಡಗೀತೆ. ದಯಮಾಡಿ ಎಲ್ಲರೂ ಎದ್ದು ನಿಲ್ಲಬೇಕಾಗಿ ವಿನಂತಿ.
ಹಲವಾರು ಕಾರ್ಯಕ್ರಮಗಳಿದ್ದರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸರ್ ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಆರ್ಥಿಕವಾದ ಸ್ವಾಗತವನ್ನ ಕೋರುತ್ತೇನೆ. ವಿಶ್ವ ವಿಕಲಚೇತನರ ದಿನಾಚರಣೆ ಕಾರ್ಯಕ್ರಮದ ರೂವಾರಿಗಳು, ವಿಕಲಚೇತನರ ಬಗ್ಗೆ ತಮ್ಮದೇ ಆದಂತಹ ವಿಶೇಷ ಕಾಳಜಿ, ಗೌರವವುಳ್ಳ ಮಾನ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖಾ ಸಚಿವರು ಮತ್ತು ಉಡುಪಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀಮತಿ ಲಕ್ಷ್ಮೀ ಆರ್ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ವಿಶೇಷವಾದ ಸ್ವಾಗತವನ್ನ ನಮ್ಮ ನಿಮ್ಮೆಲ್ಲರ ಪರವಾಗಿ ಕೋರುತ್ತೇನೆ.
ಜೋರಾದ ಚಪ್ಪಾಳೆಯನ್ನು ಬರಬೇಕು. ಈ ಕಾರ್ಯಕ್ರಮ, ಈ ಎಲ್ಲ ಕೆಲಸಗಳು ಸಹ ನಿಮಗೋಸ್ಕರ ಕರ್ನಾಟಕ ಸರ್ಕಾರ ಮಾಡ್ತಾ ಇರೋದು. ನಿಮ್ಮ ಜೀವನ ಸುಲಲಿತವಾಗಿ ನಡೆದು ಮುಖ್ಯವಾಹಿನಿಗೆ ಬರುವಂತಹ ನಿಟ್ಟಿನಲ್ಲಿ ಹೆಜ್ಜೆ ಹೆಜ್ಜೆಗೂ ಸರ್ಕಾರ ನಿಮ್ಮ ಜೊತೆಗಿದೆ. ಇನ್ನು ನಮ್ಮನ್ನೆಲ್ಲ ಉದ್ದೇಶಿಸಿ ಕರ್ನಾಟಕ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಮಾತನಾಡಿದ್ದಾರೆ. ಬಂಧುಗಳೇ, ಸ್ವಾಗತಿಸಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅವರನ್ನು.
ತಡಿ, ಅವ್ನು ಅವ್ನು ತೋರ್ಸು ಆಯ್ತಾನೆ. ತಗಲಿ ತಗಲಿ ಅವ್ನು ಒಂದಾದ್ಮೇಲೆ ನಾನು ಚಾರ್ಜ್ ಹಾಕಕ್ಕೆ ಬರ್ತೀನಿ. ಸಿದ್ದರಾಮಯ್ಯ ಜೂಮ್ ಕೇಳಿ, ಆಮೇಲೆ ಕೇಳು.
ಅಂಗವಿಕಲರ ವಿಶ್ವ ದಿನಾಚರಣೆ
ಯಾವಾಗ
ಈ ಕಾರ್ಯಕ್ರಮದಲ್ಲಿ
ಬೇಕಾ? ಇದೊಂದೊಂದು ಇಟ್ಕೊಂಡಿರ್ತೀನಿ ಒಂದೇ
ಭಾಗವಹಿಸಿರ್ತಕ್ಕಂಥ
ಇಲ್ಲಾಂದ್ರೆ ಹಾಕೊಂಡಿದ್ದಲ್ಲ
ಈ ಕಾರ್ಯಕ್ರಮದ ರೂವಾರಿಯೂ ಆದಂಥ
ಬಂದ ಬ್ಯಾಟ್ರಿ
ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಸಚಿವರು ಹಾಗೂ ವಿಕಲಚೇತನರು
ಫೋನ್ ಅವನ ಕ್ಯಾಮ್ರಾ
ಮತ್ತು ಹಿರಿಯ ನಾಗರಿಕರ ಕಲ್ಯಾಣ ಸಚಿವೆಯಾದಂಥ
ಅವನಿಗೆ ಅವ್ನು ರೆಕಾರ್ಡಿಂಗ್
ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ,
ಅಷ್ಟೇ ಕೇಬಲ್ ಹಾಕ್ಲೈತೆ ನಾನು ಎಚ್ ಡಿ ಎಮ್ I ಕಟ್ ಮಾಡ್ಲಾ?
ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಆಹ್ವಾನಿತ ಗಣ್ಯರ, ಇಲಾಖೆಯ ಅಧಿಕಾರಿ ಸ್ನೇಹಿತರ, ಇಲ್ಲಿ ನೆರೆದಿರ್ತಕ್ಕಂಥ ವಿಕಲಚೇತನ ಬಂಧುಗಳೇ,
ಫೋನ್ ನಂದು ಕೊಡು.
ಸೋದರ ಸೋದರಿಯರೇ, ಮಾಧ್ಯಮದ ಗೆಳೆಯರೇ, ಇವತ್ತು ಇಡೀ ವಿಶ್ವದಲ್ಲಿ ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ
ಫೋನ
ಸಬಲೀಕರಣ ಇಲಾಖೆ ವತಿಯಿಂದ
ಒಂದು ವೈಟ್ ಶರ್ಟ್ ಕೊಡು,
ಆಚರಿಸುತ್ತಿರುವ
ವೈಟ್ ಶರ್ಟ್ ಕೊಡು.
ವಿಶ್ವ ವಿಕಲಚೇತನರ ದಿನಾಚರಣೆಯಲ್ಲಿ ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೇನೆ. ರಾಜ್ಯದ ಜನರಿಗೆ ವಿಶ್ವ ವಿಶ್ವ ವಿಕಲಚೇತನರ ದಿನಾಚರಣೆಯ ಶುಭಾಶಯವನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮಲ್ಲಿ ಸುಮಾರು ಹದಿನೈದು ಲಕ್ಷ ವಿಕಲಚೇತನರಿರ್ಬೋದು.
ಯಾಕಂದ್ರೆ ಹನ್ನೊಂದನೇ ಜನಗಣತಿ ಅಲ್ಲ ಎರಡ್ ಸಾವಿರದ ಹನ್ನೊಂದನೇ ಜನಗಣತಿ ಪ್ರಕಾರ ಹದಿಮೂರು ಲಕ್ಷಕ್ಕೂ ಹೆಚ್ಚು ವಿಕಲಚೇತನರಿದ್ದರು. ಈಗ ಸುಮಾರು ಹದಿನೈದು ಲಕ್ಷ ವಿಕಲಚೇತನರಿರ್ಬೋದು. ಇವರೆಲ್ಲರ ಆರೈಕೆಯನ್ನು ಮಾಡ್ತಕ್ಕಂಥದ್ದು, ಇವರಿಗೆ ವಿಶೇಷ ಸವಲತ್ತುಗಳನ್ನು ಒದಗಿಸಿಕೊಡ್ತಕ್ಕಂಥದ್ದು ಯಾವುದೇ ರಾಜ್ಯ ಸರ್ಕಾರದ ಕರ್ತವ್ಯ. ನಮ್ಮ ಸಂವಿಧಾನದಲ್ಲಿ ಎಲ್ಲರಿಗೂ ಕೂಡ ಬದುಕುವ, ಎಲ್ಲ ಕ್ಷೇತ್ರಗಳಲ್ಲಿ ಭಾಗವಹಿಸುವ ಮತ್ತೆ ಉದ್ಯೋಗ ಪಡ್ಕೊಳ್ತಕ್ಕಂಥ ಅವಕಾಶವನ್ನು ಸಂವಿಧಾನ ಕಲ್ಪಿಸಿಕೊಟ್ಟಿದೆ. ಅಂಗವಿಕಲರಾದ ತಕ್ಷಣ ಅಥವಾ ವಿಕಲಚೇತನರಾದ ತಕ್ಷಣನೇ ಅವ್ರ್ಯಾರು ಕೂಡ ಸಮಾಜಕ್ಕೆ ಹೊರೆಯಲ್ಲ. ಅವರೆಲ್ಲರೂ ಕೂಡ ಸಮಾಜದ ಆಸ್ತಿಗಳು. ಅವರು ಇವತ್ತು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಸಾಧನೆಯನ್ನ ಮಾಡ್ತಾ ಇದ್ದಾರೆ. ಯಾವ ಕ್ಷೇತ್ರದಲ್ಲೂ ಕೂಡ ಅವರು ಹಿಂದೆ ಬಿದ್ದಿಲ್ಲ. ಈಗಾಗಲೇ ನಮ್ಮ ಡೆಪ್ಟಿ ಚೀಫ್ ಮಿನಿಸ್ಟರ್ ಹೇಳಿದ್ರು, ಒಲಿಂಪಿಕ್ ಕ್ರೀಡೆಯಲ್ಲಿ ನಮಗೆ ಹೆಚ್ಚು ಪದಕಗಳು ಬರದೇ ಹೋದರೂ ಕೂಡ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಹೆಚ್ಚು ಪದಕಗಳನ್ನು ಪಡೆದಿದ್ದೇವೆ. ನಾವೆಲ್ಲ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಆದ್ರಿಂದ ಅಂಗವಿಕ ವಿಕಲಚೇತನರಾದ ತಕ್ಷಣನೇ ಅವರು ಅಶಕ್ತರು, ಅವರಿಗೆ ಶಕ್ತಿ ಇಲ್ಲ, ಅವರು ಉಪಯೋಗ ಇಲ್ಲ ಅಂತ ಹೇಳಲಿಕ್ಕೆ ಬರಲ್ಲ. ಅದನ್ನು ಹೇಳಿದ್ರೆ ದೊಡ್ಡ ತಪ್ಪಾಗ್ತದೆ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ಅದಕ್ಕೆ ನಮ್ಮ ಸರ್ಕಾರ ಈ ವಿಕಲಚೇತನರ ದಿನಾಚರಣೆಯ ಅಂಗವಾಗಿ ಸಮಗ್ರ ಮತ್ತು ಸುಸ್ಥಿರ ಭವಿಷ್ಯಕ್ಕಾಗಿ ವಿಕಲಚೇತನ ವ್ಯಕ್ತಿಗಳಲ್ಲಿ ನಾಯಕತ್ವದ ಉತ್ತೇಜನ, ಸಮಗ್ರ ಮತ್ತು ಸುಸ್ಥಿರ ಭವಿಷ್ಯಕ್ಕಾಗಿ ವಿಕಲಚೇತನ ವ್ಯಕ್ತಿಗಳಲ್ಲಿ ನಾಯಕತ್ವದ ಉತ್ತೇಜನ ಎಂಬ ಘೋಷವಾಕ್ಯದೊಡನೆ ಘೋಷವಾಕ್ಯದೊಡನೆ ಈ ವಿಶ್ವ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಮತ್ತೆ ಇವತ್ತೇ ನಾವು ವಿಕಲಚೇತನರ ಆರೈಕೆ ಮಾಡ್ತಕ್ಕಂಥ ಜನರು, ಅವರ ದಿನಾಚರಣೆಯನ್ನು ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ಈ ವರ್ಷ ನಾಲ್ಕು ವಿಕಲಚೇತನ ಇದಾವಲ್ಲ, ಅದರ ಆರೈಕೆದಾರರು ಅವರಿಗೆ ಒಂದು ತಿಂಗಳಿಗೆ ಒಂದು ಸಾವಿರ ರೂಪಾಯಿ.